ಮತ್ತೇನ್ರಿ ಇದೇನ್ ಬುಲ್ಡೋಜರ್ ತರ್ಸಿರಿ?
ಹಾ, ಪ್ರಚಾರ ಇದ್ರಾಗ ಹೋಗ್ಬಿಡುದು ಇವತ್ತು.
ಹಾ, ಅದ್ರದಲ್ಲ ರೀ ನಿಮ್ ಗುದ್ದಪ್ಪ ಸಾವ್ಕಾರ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ಹ್ಯಾಂಗ ಫುಲ್ ಟಾಪ್ನ್ಯಾಗ ಹೋಗ್ಬೇಕು ನಾವು, ಟಾಪ್ನ್ಯಾಗ
ಹೊಡಿತೀರಿಲ್ ಪಾಟ್ ಹಾಂ ರೀ.
ಏ ಹೆವಿ ಡ್ರೈವರ್ ಅದಾರ ಬರ್ರಿ ಅವರು.
ಹೊಡಿಲಾರ್ದ ಮಾಡ್ತಾರ ಅವ್ರು. ಹತ್ರಿ ನೀವು, ನಡೀಲಿ ಮುಂದೆ ಹತ್ತು ನಾವು. ಚಂದ ಹೊಡ್ರಿ ಪೋ.
ಮ್ಯಾಗ ನಿಂದ್ರದ್ರಿ ಏನಾಗಲ್ರಿ ಎಲ್ಲ ಹಿಂಗ್ ಹೋಗ ಬಾಯಾರಿಗಿರತ್ತಿ ಬ್ಲಾಸ್ಟ್ ಇಷ್ಟ ಹಾಕ್ಯಾವಲೆ
ಹಾಂ, ಇದ್ರೊಳಗೆ ನಿಂದ್ರದು.
ಏ ಹೆವಿ ಡ್ರೈವರ್ ಅದಾರ ರೀ, ಎಲ್ಲ ಹೊಡಿತಾರ ಬರ್ರಿ ನೀವು, ಬರ್ರಿ ನಿಂತೀರಿ ನೀವು ಬರ್ರಿ.
ಸೆಡ್ದು ಬಿಡ್ತೇವೆ ನಿಂತ ಅಲ್ಲೇ.
ಏ ವಯರ್ ತಳಗದ ನೋಡ್ಲಿ ಇಲ್ಲಿ.
ಏನಾಗಲ್ರಿ ಅಣ್ಣ, ಎಲ್ಲ ಹೇಳಿನ ಬರ್ರಿ ಅವ್ರಿಗೆ, ಎಲ್ಲ ಹೇಳಿನ ಬರ್ರಿ ನೀವು,
ಹೇಳಿ ಏನು ಹಾರ್ಸಿ ಹೋಗಿ ಅಂತ ಹೇಳಿ ಹೆಂಗೆ ಮಾಡಿ
ಬರ್ರಿ ನಿಂತೀರಿ ನಿಂದ್ರಿ ನೀವು ಅಣ್ಣ.
ಇದ್ರ
ಹಾಂ ಕಟ್ಟಿವ್ರಿ.
ನೆಲಕ್ಕೆ ಬಡಿತಿದ್ದೆ ನೋಡಲೇ.
ಏ ಇಲ್ಲ ಅಣ್ಣ, ಬರೋಬ್ಬರ ಐತೆಲ್ಲ.
ಏ ಹುಡುಗಿ ತರಿಸಿಲ್ಲ ಇವತ್ತ?
ಹುಡುಗಿ ಬರತ್ತಾಳನ್ರಿ, ಇಲ್ಲೇ ಬಸ್ದಾಗ ಬರತ್ತಾಳ.
ಮೊದಲು ಇದನ್ನಾರ ಮಾಡೋಣ, ಬರೇ ಹುಡುಗಿ ಹುಡುಗಿನೇ ಅಂದ್ರೆ
ಅಲ್ಲ ಇಲ್ಲಿ ಬೇಕಿಲ್ರಿ ಪ್ರಚಾರ.
ನಾ ಕರ್ಕೊಂಬರ್ತೀನಿ ಸೌಕಾರ, ನಾ ಕರ್ಕೊಂಬರ್ತೀನಿ ರೀ.
ಬರೇ ಅದನ್ನೇ ಮಾಡಕ್ ಹಚ್ಚಿರ್ಲಿ
ಹಾಂ ರೆಡಿ ಆಗ್ರಿ ನೀವು.
ಹ್ಞೂ.
ಹಾಂ
ನೋಡಪ್ಪೋ. ಸೊಗಸು ಹೊಡಿ ಅಂತ ಹೇಳು.
ಹೇಳಿನ ತಗೋರಿ, ಹೆವಿ ಡ್ರೈವರ್.
ಹಾ ಸಾಕು
ಸಾಕು ಒಲೆ, ನಮಗೆ ಎಲ್ಲಾರು ಕಾಣಕತ್ತಾರ,
ಸಾಕು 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 ವೈರ್ ಹತ್ತ ಸಾಕು ಸಾಕು ಸಾಕು.
ಬೇರೆ ಕಾಣತಿಲ್ಲ ನೋಡು. ಹಾ ಹಾ ನೋಡ್ರಿ ನಮ್ಮೂರೆಲ್ಲ ಹೆಂಗೆ ಕಾಣಕತ್ತದ. ಎಲ್ಲರಿಗೆ ಓಟ್ ಚಂದ ಕೇಳ್ರಿ ಸಲ.
ಪ್ರಿಯ ಮತ ಬಾಂಧವರೇ,
ಚಾಲುವಾರ ಮಾಡ್ರಿ ಅದನ್ನ.
ಪ್ರಿಯ ಮತ ಬಾಂಧವರೇ, ಎತ್ತರಕ್ಕೆ ಬಂದ್ಮೇಲೆ ಇಂತಾವ, ಎತ್ತರಕ್ಕೆ ಬಂದ್ಮೇಲೆ ಇಂತಾವ ಆಗ್ತೈತಿ.
ಹಾ ಹಾ, ಎತ್ರಕ್ಕೆ ಬಂದ್ಮೇಲೆ ನಡಿವೆ ಇವೆಲ್ಲ. ಇನ್ನ ಸ್ವಲ್ಪ ಎತ್ರಕ್ಕೆ ಬೆಳಿಬೇಕ್ರಿ ನಾವು.
ಹಾ ಟೈರ್ ಹಚ್ಚ ಕಲಸ್ ಹಾಕ್ಯಾರ.
ಈ ಸಲ ಜೆ ಸಿ ಬಿ ಆಗಿ ಬಂದೇವಿ. ಅಯ್ಯಪ್ಪ ಯಾರ ಸಾ ಹೊಡ್ಯಾಕ ನಿಂತಾನವ ನಮ್ಮನ.
ಪ್ರಿಯ ಮತ ಬಾಂಧವರೇ,
ಇವ್ರಿ ಇವ್ರಿಗೆ ವೆಲ್ಡಿಂಗ್ ಅಂಗಡಿ ಅವ್ರಿಗೆ
ಅಣ್ಣ ವೆಲ್ಡಿಂಗ್ ಅಂಗಡಿ ಅಣ್ಣ, ಬಾಳಿಕೆ ಓಟ ಓಟ್ ಬಾಳಿಕೆ ಹಾಕ್ರಿ. ಪ್ರಿಯ ಮತ ಬಾಂಧವರೇ, ಬಾಳಿಕೆಗೆ ಮತ, ಈ ಸಾರಿ ಮತವನ್ನು ಬಾಳಿಕೆ ಓಟ್ ಹಾಕ್ರಿ.
ಬಾಳೆಕಾಯಿ ಓಟ್ ಹಾಕ್ರಿ,
ಅವ್ವ ದೂತಾಪುರ ಮತ ಬಾಂಧವರೇ, ಬಾಳಿಕೆ ಓಟ್ ಹಾಕ್ರಿ ಈ ಸಲ.
ಬಾಳೆಕಾಯಿ ಓಟ್ ಹಾಕ್ರಿ.
ಎಲ್ಲರೂ ದಯವಿಟ್ಟು ಬಾಳಿಗೆ ಓಟ್ ಹಾಕ್ಬೇಕು.
ತಳಗ್ ತಳಗ್
ಹಾ ಮರ್ಯಾದೆ ಬಾಳೆಹಣ್ಣು ಗುರ್ತಿಗೆ ಓಟ್ ಹಾಕ್ರಿ. ನಿಮ್ ಲೈಫ್ ಚೇಂಜ್ ಮಾಡ್ಬಿಡ್ತೀನಿ, ಎಲ್ಲರಿಗೆ ಲೈಫ್ ಕೊಟ್ಬಿಡ್ತೀನಿ,
ಮಕ್ಕಳು ಹೊಡಿತಾರ ಹಂಗಂದ್ರ.
ನಿಮ್ಮ ಲೈಫ್ ಚೇಂಜ್ ಮಾಡ್ಬಿಡ್ತೀನಿ. ಎಲ್ಲರೂ ಬಾಳಿಕೆ ಓಟ್ ಹಾಕ್ರಿ. ಬರೀ ಬಾಳೆಹಣ್ಣಿಗೆ ಮತ,
ಬಾಳೆಕಾಯಿ ಓಟ್ ಹಾಕ್ರಿ, ಬಾಳೆಕಾಯಿಗೆ.
ಬಾಳಿಕೆ ಓಟ್ ಹಾಕ್ರಿ, ನಿಮ್ಮ ಲೈಫ್ ಬದಲಾಯಿಸ್ಬಿಡ್ತೀನ. ಆ ಬಾಳಿಕೆಗೆ ಮತ, ದೇಶಕ್ಕೆ ಹಿತ. ಅಭಿಮಾನಿಗಳು
ಅಭಿಮಾನಿಗಳು ಶಾಂತ ರೀತಿಯಿಂದ ಆರ್ತಿಸ್ಬೇಕು. ಬಾಳೆಕಾಯಿಗೆ ಓಟ್ ಹಾಕ್ರಿ.
ಬಾಳಿಕೆ ಓಟ್ ಹಾಕ್ರಿ, ಬಾಳಿಕೆ ಓಟ್ ಹಾಕ್ರಿ.
ಹಾ, ಮುಂದ್ ತಗೋರಿ, ಮುಂದ್ ತಗೋರಿ,
ಹಾ ಬಾಳಿಕೆ ಓಟ್ ಹಾಕ್ರಿ.
ಮುಂದ್ ತಗೋರಿ, ಬರ್ಲಿ. ಯಾರು ಬಾಳೆಕಾಯಿ ಓಟ್ ಹಾಕ್ರಿ ಕೇಳ್ರಿ.
ನಿಮ್ಮ ಲೈಫ್ ಬದಲಾಯಿಸ್ಬಿಡ್ತೀನ. ಇಡೀ ಬಾಳೆಹಣ್ಣಿಗೆ ಮತ, ಬಾಳೆಹಣ್ಣು
ಬಾಳೆ ಅಲ್ಲ, ಬಾಳೆ ಅಲ್ಲ, ಬಾಳೆ ಬಾಳೆಕಾಯಿ
ಬಾಳೆಹಣ್ಣಿಗೆ ಮತ ಹಾಕ್ರಿ ಎಲ್ಲ. ಬಾಳೆಹಣ್ಣಿಗೆ ಮತ ಹಾಕ್ರಿ, ಮರಿಬೇಡ್ರಿ. ಬಾಳೆಕಾಯಿಗೆ ಮತ, ದೇಶಕ್ಕೆ ಹಿತ.
ಸರ, ಬಾಳೆಕಾಯಿ ಓಟ್ ಹಾಕ್ರಿ
ಬಾಳೆಕಾಯಿ ಓಟ್ ಹಾಕ್ರಿ, ಬಾಳೆಕಾಯಿ.
ಸರ್.
ಕುಂದಾಪುರ ಮತಕ್ಷೇತ್ರ ನಿಮ್ಮ ಲೈಫ್ ಚೇಂಜ್ ಮಾಡ್ಬಿಡ್ತೀನ, ನಿಮ್ಮ ಹಣೆ ಬರ ಚೇಂಜ್ ಮಾಡ್ಬಿಡ್ತೀನ. ಬಾಳೆಹಣ್ಣು ಓಟ್ ಹಾಕ್ರಿ, ಮರಿಬೇಡ್ರಿ.
ಯಾಕ ಬಾಳಿಕಾಯಿ ಓಟ್ ಹಾಕು
ಬಾಳೆಹಣ್ಣು ಗುರ್ತಿಗೆ ಓಟ್ ಹಾಕ್ರಿ, ಮರಿಬೇಡ್ರಿ. ಬಾಳೆಹಣ್ಣಿಗೆ ಓಟ್ ಹಾಕ್ರಿ, ಬಾಳೆಹಣ್ಣು ಗುರ್ತಿಗೆ ಓಟ ಹಾ ಗುರ್ತಿಗೆ ಓಟ್ ಹಾಕ್ರಿ. ನಿಮ್ಮ ಲೈಫ್ ಚೇಂಜ್ ಮಾಡ್ತೀನ. ನಿಮ್ದು ಏನೇ ಕುಂದು ಕೊರತೆಗಳಿದ್ರೆ ಹೇಳ್ರಿ. ನಳದ ಬೀರ್ ಬರ್ತದ, ನಳದ ಬೀರ ನೀರ್ ಬರ್ತ ಬಿಡ್ರಿ. ಬೀರ್ ಕುಡ್ದು ಆರಾಮ್ ಎಂಜಾಯ್ ಮಾಡ್ರಿ. ಹಾ ಮತ್ತ ಬಾಂಧವರೇ, ಲೋಕಸಭಾ ಚುನಾವಣೆ ಓಟ್ ಹಾಕ್ರಿ.
ಬಿಡ್ರಿ. ಗುದ್ದಪ್ಪ ಸಾವ್ಕಾರ ಕೂತ್ರಿ. ಹಾ
ಓಟ್ ಹಾಕೋದ್ ಮರಿಬೇಡ್ರಿ. ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ? ದಯವಿಟ್ಟು
ನೆನ್ಪಿಟ್ಕೊಂಡು ದಯವಿಟ್ಟು ಗುದ್ದಪ್ಪ ಸಾವ್ಕಾರ ಅವ್ರಿಗೆ ಮತ ಹಾಕ್ಬೇಕು.
ಹಾ ಬಹು ಪ್ರಚಂಡ ಬಹುಮತಗಳಿಂದ ಗುದ್ದಪ್ಪ ಅವ್ರನ್ನ ಆರಿಸ್ತಿರ್ಬೇಕು. ಹೇಳ್ರಿ ಹೇಳ್ರಿ.
ಪ್ರಚಂಡ ಬಹುಮತಗಳಿಂದ ಗುದ್ದಪ್ಪ ಸಾವ್ಕಾರ ಅವರಿಗೆ ಆರಿಸಿ ತರಬೇಕು.
ಸಮಸ್ತ ತೂತಾಪುರ ಮತಕ್ಷೇತ್ರದ ಬಾಂಧವರಲ್ಲಿ ವಿನಂತಿ, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ನಾಯಕರು ಗುದ್ದಪ್ಪ ಸಾವ್ಕಾರ ಅವರ ಬಾಳಿಕೆ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ. ಗುದ್ದಪ್ಪ ಸಾವ್ಕಾರ ಅವರು ನಿಮ್ಮೆಲ್ಲ ಕುಂದು ಕೊರತೆಗಳನ್ನ ನಿವಾರಿಸ್ತಾರ. ಆದಷ್ಟು ಬೇಗ ಆದಷ್ಟು ಬಹುಮತಗಳಿಂದ ಅಭಿ ಗುದ್ದಪ್ಪ ಸಾವ್ಕಾರ ಓಟ ಬಾಳಿಕೆಗೆ
ಇಡೀ ಜೀವನ ಪೂರ್ತಿ ನೆನ್ಪಿಡ್ತೀರಿ ಯಾರಿಗೆ ಓಟ್ ಹಾಕಿದೇವೆ ಅಂತೇಳಿ. ಆ ಕೆಲಸ ನಾ ಮಾಡಿಕೊಡ್ತೀನಿ. ಆ ಕೆಲಸ ಮಾಡಿ ನಿಮ್ಮ ನಿಮ್ಮ ಮತ್ ನಿಮ್ಮ ಕ್ಷೇತ್ರಕ್ಕೆ ನಾ ಒಳ್ಳೆ ಹೆಸರು ತರ್ತೇನೆ, ಉದ್ಧಾರ ಮಾಡ್ತೇನೆ, ಉದ್ಧಾರ ಮಾಡ್ತೇನೆ.
ಬಾಳಿಕಾಯಿ ಓಟ್ ಹಾಕ್ರಿ.
ಇಪ್ಪತ್ತು ಸಾವಿರ ಕೊಡ್ತೀನಿ ತಿಂಗಳಿಗೆ, ಇಪ್ಪತ್ತು ಸಾವಿರ. ಮಜಾ ಮಾಡ್ರಿ. ನಳ ನಳ ಬರಂಗಿಲ್ಲ, ಬೀರ್ ಬರ್ತದೆ ಬೀರ.
ನಾಳ್ದಾಗ ನೀರ
ನಳದ ನೀರ್ ಬರೋದ್ ಮರ್ತ್ ಬಿಡ್ರಿ. ಬೀರ್ ಕುಡಿದಿ ಎಂಜಾಯ್ ಮಾಡ್ರಿ.
ಬಾಳಿಕಾಯಿ ಓಟ್ ಹಾಕ್ರಿ.
ಬಾಯಿ ಓಟ್ ಹಾಕ್ರಿ. ತೋತಾಪುರ ಮತ ಬಾಂಧವರೇ, ನಿಮ್ಮಲ್ಲಿ ಕಳಕಳಿಯ ವಿನಂತಿ, ಪೂರ್ತಿ ಓಟ್ ಹಾಕ್ರಿ.
ಬಾಳಿಕಾಯಿ ಬಾಳಿಕಾಯಿ ಓಟ್ ಹಾಕ್ರಿ, ಬಾಳಿಕಾಯಿ ಓಟ್ ಹಾಕ್ರಿ. ಗುದ್ದಪ್ಪ ಸಾವ್ಕಾರನ್ನ ಗೆಲ್ಲಿಸ್ತಾರ್ರಿ. ಎಲ್ಲರೂ ಬಾಳಿಕಾಯಿ ಗುರುತಿಗೆ ಓಟ್ ಹಾಕ್ರಿ. ನಮ್ಮ ಪ್ರಚಾರವನ್ನು ಇನ್ನೂ ಬಲಪಡಿಸಬೇಕಾಗಿ ವಿನಂತಿ.
ಪ್ರಚಂಡ ಬಹುಮತದಿಂದ ಆರಿಸಬೇಕಾಗಿ ವಿನಂತಿ.
ನಮ್ಮ ಗುದ್ದಪ್ಪ ಸಾವ್ಕಾರವರನ್ನ ಪ್ರಚಂಡ ಬಹುಮತಗಳಿಂದ ತೂತಾಪುರ ಕ್ಷೇತ್ರದಿಂದ ಆರಿಸಿ ತರಬೇಕು.
ಇಪ್ಪತ್ತು ಸಾವಿರ ತಿಂಗಳಿಗೆ ಇಪ್ಪತ್ತು ಸಾವಿರ
ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ನಾವು ನಿಮ್ಮ ಮನೆಗೆ ತಲುಪಿಸುತ್ತೇವೆ.
ಕೆಲ್ಸ ಇಲ್ಲ ಗಂಡ್ಮಕ್ಳಿಗೆಲ್ಲ ತಿಂಗಳಿಗೆ ಇಪ್ಪತ್ತು ಸಾವಿರ ಪೇಮೆಂಟ್.
ಎಲೆಕ್ಷನ್ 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 ಬೇಡ, ಯಾರಿಗೂ ಎಲೆಕ್ಷನ್ ಬೇಡ. ಎಲ್ಲರೂ ಹೊಯ್ಕೋತ ಹೋರಿ ಹೋರಿ, ನಿಮ್ಮವರು ಹೋರಿ, ಹೊಯ್ಕೋತ.
ಏನೋ ಮರೆ ಹುಚ್ಚಿಡ್ದಂಗೆ ಆಗ್ಬಿಟ್ಟದು ನನಗೆ, ಏನ್ ಮಾಡ್ಲಿ?
ಅವ್ರ ಅವ್ರ ಬೆಂಕಿ ಹಂಗ್ ಪ್ರಚಾರ ಮಾಡ್ಕೊಂಡು ಅವ್ರ ಅಡ್ಡಾಡ್ತಾರ, ನಾವಿದ್ರೆ ಎಲ್ಲಿ ಬೇಕಾದ್ರೆ ಹಿಂಗೆ ಅಡ್ಡಾಡಕತ್ತೀವಿ.
ಗುದ್ದಪ್ಪ ಸಾವ್ಕಾರ ಚಲೋ ಚಲೋ ಹುಡುಗಿಯರ್ ಕರ್ಸಾಕತ್ತಾನ.
ಯಾಕಪ್ಪ
ತಮ್ಮ
ಏನ್ರಿ ನಿಮ್ಮ ಅವತಾರ ಇದು ಹಿಂಗ್ಯಾಕಿದ್ರಿ?
ಏನು ನೀನು
ಕೈಯಾಗ ಕಸಬರ್ಗಿ, ಮೈ ಮ್ಯಾಗ ಅರಿವಿಲ್ಲ, ಟಾರ್ ಸುತ್ಕೊಂಡಿರಿ, ಟಾಯ್ಲೆಟ್ನಾಗ ಕೆಲಸ ಮಾಡ್ತೀರಿ ಏನ?
ಮತ್ ಪರಿಸ್ಥಿತಿ ಹೆಂಗಾಗೈತೆ ನಮ್ದು? ಅವಾಗೇನು ಅಂಗಿ ಹರ್ಕೊಂಡಿವಲ್ಲ, ಅಲ್ಲಿಂದ ಇಲ್ಲೇ ಇದೀವಿ. ನೀವೇನು ಭಾಳ ದಿವ್ಸದ ಮೇಲೆ ಬಂದ್ರಲ್ಲ ಯಪ್ಪ.
ಎಮ್ ಎಲ್ ಎ ಕ್ಯಾಂಡಿಡೇಟು ನಮ್ಮ ತಮ್ಮ.
ಕ್ಯಾಂಡಿಡೇಟನ ಈಗ ಟಾಯ್ಲೆಟ್ ಕ್ಯಾಂಡಿಡೇಟ್.
ನೀ ಬಂದ್ಬಿಡ್ನಿ.
ಹೊಳ್ ಬಂದ್ಬಿಡ್ರಿ, ರಾಜಕೀಯಕ್ಕೆ ಬಂದ್ಬಿಡ್ರಿ ಹೊಳ್ ನೀವು.
ಏ ಮತ್ ಮತ್ ಎಲೆಕ್ಷನ್?
ಏ ಮಳೆ ನೀ ಇಲ್ಲಾರ್ಕ ನಮ್ಮ ಕೈ ಹೋಗಿ ಬಲ್ಗಯ್ಯ.
ಏ ಎಲ್ಲಿ ಕೈ ಹೊತ್ತದ? ಏನ್ ನಿಮ್ಗೇನು ಏನಾರು ಹೊತ್ತದ? ನಮ್ದು ನನಗಾಗೈತಿ ನಾವು.
ಇಲ್ಲ ಹೇಳೋ ಮಾತು ಕೇಳ್ರಿ, ಹೇಳೋ ಮಾತು ಕೇಳ್ರಿ, ಹೊಳ್ಳಿ ಎಲೆಕ್ಷನ್ ಬಂದ್ಬಿಡ್ರಿ.
ಏ ಏ ಎಲ್ಲಿ ಎಲೆಕ್ಷನ್ ತರ್ತಿಲ್ಲ, ಇಲ್ಲ ಆರಾಮದಿ ನಾನು. ಏ ಎಲೆಕ್ಷನ್ ಬೇಡ, ಏನು ಬೇಡ, ನಿಮ್ಮ ಸಹವಾಸನ ಬೇಡ ನನಗೆ.
ಇಲ್ಲ ನೋಡ್ರಿ, ನಾ ಎಲ್ಲ ಮಾಡಾಕತ್ತೀನಿ, ಪ್ರ ನಿಮ್ಮ ಪರ ಪ್ರಚಾರ ಮಾಡಾಕತ್ತೆ ಬರ್ರಿ.
ಏನ್ ಮಾಡಾಕತ್ತೀರಿ? ಹೋದ್ ಸಲನು ಪ್ರಚಾರ ಮಾಡಿ ಮಾಡಿ ನನ್ನ ಹಣ ಹೊತ್ರಿ ಅಲ್ಲಿ ಅವನವನ.
ಅಲ್ರಿ ಒಂದ್ಸಲ ಸೋಲ ನೀ ನಮೂನಿ ಮಾಡೋದ ಮತ್ತೆ ಯಾರು ಸೋತಿಲ್ಲ ಏನ?
ಈ ಈ ನಮ್ನಿ ಮಾಡೋದೇನೆ ಇಲ್ಲಿ ಅಷ್ಟು ಆರಾಮ್ ಎಲ್ಲಿ ಇಲ್ಲ ಜೀವನದಾಗ. ಇಲ್ಲಿ ಇದ್ದು ನೋಡ್ಬೇಕಾದ್ರ ಒಂದ್ ನಾ ಬಾ, ಒಂದ್ ಎರಡು ದಿನ ಇರಕತ್ ಬಾ.
ಏ ಬ್ಯಾಡ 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 ಬ್ಯಾಡ್ರಿ, ನೀವೇ ಇರ್ರಿ ನೀವೇ ಇರ್ರಿ, ಬ್ಯಾಡ್ರಿ ನಾ ಇಲ್ಲ ಬ್ಯಾಡ ಬ್ಯಾಡ,
ಹಾ ಬಾ, ದಿನ ದಿನ ಹೊಸ ಹೊಸ ಮುಖಗಳು ಬರ್ತಾವ, ಬಾ ಮಾತಾಡಿಸ್ಕೊಂತ ಐದೈದು ರೂಪಾಯಿ ಕೊಟ್ಕೊಂತ ಆರಾಮದಿರ್ಲಿ ಇಲ್ಲಿ.
ಏ ನೀವ್ ಇರ್ರಿ ನೀವ್ ಇರ್ರಿ, ನಾವಲ್ರಿ. ಬಂದ್ಬಿಡ್ರಿ, ಇಲ್ಲಿ ಇರ್ಬ್ಯಾಡ್ರಿ, ಇಂತಲ್ಲಿ ಎಲ್ಲಿ ಇರ್ತೀರಿ?
ಏ ಇಂತಲ್ಲಿ ಯಾಕಿರ್ತೀರಿ ಗೊತ್ತಿಲ್ಲ ನಿನಗೆ? ಇಲ್ಲಿ ಬಾ, ಇಲ್ಲಿ ಒಂದ್ ಎರಡು ದಿವ್ಸ ಇದ್ದು ನೋಡ್ ಬಾ ಇಲ್ಲಿ.
ಏ ತಮ್ಮ ಬಿಡು ಮಳೆ, ನೀ ಇಲ್ಲಾರ್ಕ ಬಲ್ಗೈ ಹೋದಂಗ ಆಯ್ತು ನನಗ.
ಏ ಬಲಗೈ ಹೋಗೈತಿ, ಎಡಗೈ ಹೋಗೈತಿ, ನಂದು ಅದು ಹೋಗೈತಿ, ಇದು ಹೋಗೈತಿ, ಎಲ್ಲ ಹೋಗ್ಯಾರ ನಿಮ್ಮ.
ಎಂತ ಮಂತ್ರ ನೋಡಿ ನಮ್ದು.
ಎಂತ ಮನ್ತನ ಇಲ್ಲಿ ನೋಡಿ, ಇಲ್ಲಿ ಇದೆಂತ ಮನ್ತನ ಆಗೈತೆ ನಮ್ದು ಹಣೆ ಬರ.
ಹಾ ಬಂತ ನೋಡು, ನಾ ಟಿಕೆಟ್ ನಿನಗೆ ಬಿಟ್ಟು ಕೊಡ್ತೀನಿ.
ಏ ಬೇಡ, ಏನ್ ಬಿಟ್ಟು ಕೊಡೋದು ಬೇಕಾಗಿಲ್ಲ, ಏನು ಮಾಡ್ ನಮ್ಗೆ ಇಲೆಕ್ಷನ್ ಬ್ಯಾಡ್ರಿ, ಆರಾಮದೀವಿ. ದಿನಕ್ಕೆ ನೂರು ಮಂದಿ ಬರ್ತಾರ, ನೂರು ಮಂದಿ ಸೇವೆ ಮಾಡ್ಕೋತ ಆರಾಮದೀನಿ ಇಲ್ಲಿ.
ಹೇಳುವಲ್ಲೇ ಅವಂಗ.
ಮತ್ತೆ ಅದಕ್ಕೆ ಇಲೆಕ್ಷನ್ ಏನ್ ಕೆಲಸ ಬಿಡ್ತೀವ?
ತೋ ತೋ ಬಿಡು, ಅಲ್ಲೇ ಕೆಲಸ ಬಿಡು,
ಮತ್ತೆ ಹೊರಗೆ ಹೋದ್ರೆ ಯಾರು ಕೊಡೋರ ರೊಕ್ಕ?
ನಾ ನಿನ್ ಮಾಡ್ಕೊಡ್ತೀನಿ ಬಾ. ಏನದು ಬಾ ಲೇ ಬಾ.
ಏ ಏನ್
काम कर जा रे, क्या कर रहे ठहर को पाक साहब देखो कत्ते गंदा है कर जल्दी ना, पगार इस कट कर दूंगा क्या?
ಹಾ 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 ಕರ್ತುನ್ ಕರ್ತುನ್ ಸರ್.
ಅಯ್ಯಪ್ಪ ಪಗಾರ ಮತ್ತೆ
ಹಾ ಹಾ ಕರ್ತುನ್ ಸರ್.
कर जल्दी
ನಡಿ ನೋಡ್ ನಮ್ಮ ಮಾಲಕ್ ಹೆಂಗದನ
ಅಯ್ಯಪ್ಪು ಪಗ ಪಗಾರ ಏಟ್ ಕೊಡ್ತಾರಲ್ಲ ಅವರು.
कर जल्दी
ನೋಡ್, ಮಾಲಕ್ ನೋಡ, ಅವ್ನ ಕಳೆ ನೋಡವನ್ನ, ರಾಜ ಕಳೆ ಐತಿ ಮುಖದಾಗ.
ಏ ಲೇ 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 ತಮ್ಮ, ಪಗಾರ ಏಟ್ ಕೊಡ್ತಾನಲೇ ಅವ.
ನಮ್ ಅರೇ
जल्दी।
ತಲೆ ಹಾಪದ ಇನ್ನೊಂದು.
ಅಲ್ಲೋ ಅಣ್ಣ, ಏನು ಒಂದು ಒಂದು ಟೈಮ್ದಾಗ ಎಲ್ಲಾರು ಪಗಾರ ಕೊಟ್ಟ ಇವನೇ ಪಗಾರ ಕೆಲಸ ಮಾಡತ್ತಲ್ಲ ಇಲ್ಲಿ. ಥೂ, ಏನು ಅಣ್ಣ ನಿಮ್ಮ ಕಚಡ ಫ್ಯಾಮಿಲಿ ನಿಮ್ಮದು.
ಏಯ್
ಫಾರ್ಚುನರ್ ಎಲ್ಲೈತಿ
ಇಲ್ಲೇ ಅಲ್ಲ ಅಣ್ಣ ಫಾರ್ಚುನರ್ ಹುಡುಕ್ಯಾಡ್ತಂದೆ ಹುಡುಕ್ಯಾಡ್ತಂದೆ ಗಾಡಿ ಮನ್ಗಂಡದ.
ಎಂತ ಗಾಡಿ ವ್ಯವಸ್ಥೆ ಮಾಡಿ ನೋಡು ತಮ್ಮ. ಚಲೋ ನೀನೇ ಅದಕ್ಕೆ ನೀನೇ ಅದಕ್ಕೆ ಸಾರಥಿ ಈಗ.
ಲೇ? ದೊಡ್ಡ ಫಾರ್ಚುನರ್ ಗಾಡಿ ತರ್ಬೇಕಿಲ್ಲ ಪ್ರಚಾರಕ್ಕೆ, ಇದೇ ಗಾಡಿ ಅವ್ರದ?
ಏನು ಲೇ
ಅಲ್ಲ ಅಣ್ಣ, ಫಾರ್ಚುನರ್ದಾಗ ಪ್ರತಿಯೊಬ್ರು ಅಡ್ಡಾಡ್ತಾರೆ ರಾಜಕಾರಣಿಗಳು, ಇಂಥ ಗಾಡಿ ಯಾರು ಅಡ್ಡಾಡ್ತಾರ?
ಹಾ
ನೋಡಿದ್ರೆ ಅನಿಸ್ಬಿಡ್ತದೆ, ಎಷ್ಟು ಸಾಮಾನ್ಯ ಅದನಪ್ಪ ಇವ, ಇವಂಗೆ ಆಗ್ಬೇಕು ಓಟ್ ಅಂತೇಳಿ ಜನರು ವಿಚಾರ ಮಾಡ್ತಾರ.
ಹಾ
ಹೌದಾ?
ಹಾ ಮತ್ತೆ
ಹತ್ತು ಗಾಡಿ
ಓಟ್ ಕದಿಯಾಕ ವಿಚಾರ ಮಾಡೋದು ಇಂಥ ಬೇಕು ನಮಗೆ.
ಹಾ ಈಗ
ನನ್ನ ನಡ್ರಿ,
ಏ ತಮ್ಮ ಕಡೆ ವ್ಯವಸ್ಥೆ ಮಾಡ್ಸು, ಚಾಲ ಮಾಡ್ಸು ಗಾಡಿ.
ಇದು ನೀನೇ ಚಾಲು ಮಾಡ್ಬೇಕಣ್ಣ, ನಿನ್ನ ಕೈಲಿ ಚಾಲು ಆಯ್ತು ಗಾಡಿ
ಹಾ ನಿನ್ನ ಕೈಲಿ ಚಾಲ ಅಲ್ಲಿ ಪ್ರಚಾರ.
ಚಾಲು ನಾನ ಮಾಡೋದಾ?
ಹಾ
ಮಾಡ್ಬೇಕು, ನೀನೇ ಮಾಡ್ಬೇಕು. ಮತ್ತೆ ಜೋರ್ ಸುಡಿ ಜೋರ್ ಸುಡಿ,
ಅಡಿಯೋ ತಮ್ಮ ಶಕ್ತಿ
ಚಾಲು ಆಗೋಲ್ತದು.
ಮತ್ತೆ ಮತ್ತೆ
ಹಾ ನಮ್ದೇ ನಮ್ದೇ ಜಯ ಇಷ್ಟ.
ನಮ್ದೇ ಜಯ ಹುಡುಗ.
ಕೈ ತೆಗಿರ್ಲೆ.
ಏ ತಮ್ಮ
ಹಾ ಬಿಡು. ಹಾ ಬರ್ರಿ.
ಬಾಳ ಗಾಡಿ
ಎಲ್ಲ ಮತದಾರ ಬಾಂಧವರಲ್ಲಿ ಎಂ ಎಲ್ ಎ ಎಲೆಕ್ಷನ್ ಅಂತ ನಮ್ಮ ಸೋಲಿಸಿದ್ರಿ, ಈಗ ಎಂ ಪಿಗೆ ನಿಂತೀವಿ. ದಯವಿಟ್ಟು ಎಂ ಪಿಗೆ ಓಟ್ ಅನ್ನ ಹಾಕಿ ಪ್ರಚಂಡ ಬಹುಮತದಿಂದ ನಮಗೆ ಆರಿಸಿ ತರಬೇಕಾಗಿ ಕೇಳ್ಕೊಳಕತ್ತೀವಿ. ಓಟ್ ಮಾಡ್ರಿ.
ನಮ್ ಕಣ ಓಟ್ ನಮ್ದೇ ಆದ್ರಿ.
ಹಾ, ನಮಸ್ಕಾರ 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 ನಮಸ್ಕಾರ. ಇದು
ತಮ್ಮ ಗಾಡಿ ಒತ್ಬೇಕು ನಾವೇ, ಬಜೆಟ್ ಕಡಿಮೆ ಅದ.
ಹೊಡಿತಿಲ್ಲ ಅಲ್ಲ ಅವನಿಗೆ, ಗಾಡಿ ಮುಂದೆ ಹೋಗಲ್ದು. ಒತ್ತ ರೊಕ್ಕ. ಏ ಹೊಡಿ ಗಾಡಿ.
ಏ ಬಾಯ್ಲೆ
ಮತಬಾಂಧವರಲ್ಲಿ ವಿನಂತಿ, ತಮ್ಮ ಅಮೂಲ್ಯವಾದ ಮತವನ್ನು ಕನಕಪ್ಪ ಸೆಡೆಯವರಿಗೆ ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತಮ್ಮಲ್ಲಿ ವಿನಂತಿ. ಅವರು ಅದ್ಭುತ ಅಭ್ಯರ್ಥಿಯಾಗಿದ್ದು ತಮ್ಮ ಕುಂದುಕೊರತೆಗಳನ್ನು ನಿವಾರಿಸುವಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡವಾದ ಬಹುಮತದಿಂದ ಆರಿಸಿ ತರಬೇಕಾಗಿ ತಮ್ಮಲ್ಲಿ ವಿನಂತಿ. ಕನಕಪ್ಪ ಸಡೆ ಅವರು ಅವರ ಗುರುತು ಪಾಂಡ್ಯ ಗುರುತಾಗಿದ್ದು ತಮ್ಮ ತಾಯಿಗಳು ತಮ್ಮ ಅಮೂಲ್ಯವಾದ ಮತವನ್ನು ಅವರಿಗೆ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ತಮ್ಮಲ್ಲಿ ವಿನಂತಿ. ಮತದಾರ ಬಾಂಧವರೇ, ನಿಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕಂತಂದ್ರೆ ಅವ್ರು ಬಂದಾರಿಲ್ಲಿ ಏನ್ ಆಯ್ತಾಯ್ತು ಎಲ್ಲ ನಿಮ್ಮ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಪ್ರತಿಯೊಂದು ಯಾವುದೇ ಇದ್ರು ಸವಾರಿ ಸವಾರಿ ಗಾಡಿ
ಬೀಳಾಕತ್ತೀವೋ. ಏ ಸೊಕಾಸ್ ಸೊಕಾಸ್ ಗಾಡಿ ಸೊಕಾಸು. ಏನ್ ಫಾರ್ಚುನರ್ ಗಾಡಿ ಹೊಡೆದಂಗ ಹೊಡ್ಯಾಕತ್ತಾನಲ್ಲಿ.
ದಯವಿಟ್ಟು ಕನಕಪ್ಪ ಸರಿ ಅವರಿಗೆ, ಕನಕಪ್ಪ ಸರಿ ಅವರಿಗೆ, ಕನಕಪ್ಪ ಸರಿ ಅವರಿಗೆ ಪಾಂಡವ ಗುರುತು ಓ ಕಾಕ,
ಸೊಕಾಸ್ ಹೊಡಿ, ಸೊಕಾಸ್ ಹೊಡಿ ಗಾಡಿ.
ಕನಕಪ್ಪ ಸರಿ ಪಾಂಡವ ಓ ಕಾಕ, ಬಾಳಿಕೆ ಬರೋ ಕಾಕ, ಪಾಂಡ ಗುರುತ
ಏ ಹಾ
ಕನಕಪ್ಪ ಸರಿ ಅವರಿಗೆ,
ಏ ಒಬ್ರೇ ಹೊಂಟಿವಿ ಸತ್ತ ಹಣ ಹೊಂಟಾಕ.
ಕನಕಪ್ಪ ಸರಿ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕನಕಪ್ಪ ಸರಿ ಅವರಿಗೆ ನೀಡಿ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ.
ಏ ಯಾ ಹಿಡಿತಲ್ಲೇ ಮ್ಯಾಲೆ ಕುಂತು ಬಿಡು ಸುಮ್ಮ.
ಇಲ್ಲಿ ಸಿಟಿಗೆ ತಮ್ಮ ಸಿಟಿಗೆ ಬೇಡ, ಕಬ್ಬಿನ ಕುಡಿಮು ತಂಪಾಗು ಜರ.
ಎಲ್ಲ ನಾನೇ ಒದರಾಡತ್ತೀನಿ ರೀ, ಒಟ್ಟ ನಮ್ಗೆ ಯಾಕೆ ಮಾಡತ್ತೀರಿ?
ಅಣ್ಣ ಬಾಡಿಗೆ ಬಾಡಿಗೆ
ಹಾ
ಎದ್ರ ಬಾಡಿಗೆ?
ಗಾಡಿ
ದೊಡ್ಡ ಫಾರ್ಚುನರ್ ಕಾರ ಬಾಡಿಗೆ ಕೊಡ್ರಿ.
ಹಾ ಬಾಡಿಗೆ ಹೋಗ.
ಹೋಗಲೇ ಹೋಗ ನಡಿ.
ಮುಗಿಸಿರಿ
ಹೋಗು.
ಹಾ ಯಾವ ಮುಗಿಸಿದ ಯಾರು?
ಮೊದಲು ಮುಗಿಸಿರಿಲ್ರಿ ಅಣ್ಣ ರೀ.
ಹಾ ಮ್ಯಾಲ ಮುಗಿಸಿ ನಮ್ರೆ ಇಂಥವ್ರಿಗೆ ಗಾಡಿ ಕಟ್ಟಿಡೋದು ದೊಡ್ಡ ಹಚ್ಚ ಅದ್ರಾಗ ಪುಣ್ಯ.
ಹಾ ಆಗೋದಲ್ಲ, ರೊಕ್ಕ ಇಲ್ಲ ಈಗ, ಹೋಗು.
ರೊಕ್ಕ ಕೊಡ್ತೀರೋ ಕಬ್ಬು ತಗೊಂಡ್ ಮುಕ್ಕಳಾಗ ತುರುಕ್ಲು.
ತುರುಗ್ರಿ ತುರುಗ್ರಿ
ಏ ಇವ ಏ ಏನ್ ಮಾತಾಡ್ತಲ್ಲ ಅವ?
ಮತ್ ರೊಕ್ಕ ಕೊಡ್ರಿ ಅವನಿಗೆ.
ಬಾಡಿಗೆ ಕೊಡ್ರಿ ಮತ್ತ.
ಏ ಅಣ್ಣ, ದಯವಿಟ್ಟು ತಪ್ಪಾಗೈತಿ, ರೊಕ್ಕ ಕೊಡ್ತೀನಿ, ಈಗಿಲ್ಲ, ಇನ್ನೊಂದು ತಾಸು ಬಿಟ್ಟು ಬಂದು ಕೊಡ್ತೀನಿ.
ಏ ನಮಗೆ ಈಗೇ ಬೇಕ್ರಿ.
ಏ ಮಳೆ ಕೊಡ್ತೀನಿ ಅಂದ್ರೆ ಮನೆ ಪರ್ಸೆಂಟ್ ಅದಿಲ್ಲ, ಎಂ ಪಿ
ಏ ಇಲ್ಲ ಇಲ್ಲ,
ಓ ಅಣ್ಣ,
ಕ್ಯಾಂಡಿಡೇಟ್ ಅದು.
ಎಂ ಪಿ ಕ್ಯಾಂಡಿಡೇಟ್ ಅವ್ರು ಕೊಡ್ತಾಗಿರ್ತಾರ ಅವ್ರು.
ಹಾ ಈ ಸಲ ಅವರೇ ಫಿಕ್ಸ್ ಗೆಲ್ತಾರ ಅಣ್ಣ. ಅಣ್ಣ ಈ ಸಲ ಅವರೇ ಫಿಕ್ಸ್ ಗೆಲ್ಲುದು. ಆಮೇಲೆ ಅಲ್ಲಿ ಅವ್ರು ಮನಿ ಮುಂದೆ ಒಂದು ಕೆಬ್ಬಿನ ಅಂಗಡಿ ಹಾಕ್ಬಿಡತೈತಿ ನೀ
ನಾವು ಭಾಳ ಹೋ ಏ ಭಾಳ ಹೊಲಸು ಮಾತಾಡಕತ್ತ ನಾವು.
ಅವ್ರ ಗೆದ್ದಾಗ ನೋಡಾಕ್ ಬರ್ತದ್ರಿ.
ಅಲ್ಲಿ ತುರುಕ್ ನಿಲ್ ತುಕ್ ಸಿಟ್ಟಿಗೆರ ಬಿಡ.
ಕೊಟ್ಬಿಡ್ರಿ.
ತೋ
ಕಬ್ಬು
ಕೊಟ್ ಬಿಡು ತಗೋ.
ಏ ಐವತ್ತು ರೂಪಾಯಿ ಅಂದಿಲ್ರಿ, ಎರಡೂವರೆ ಸಾವಿರ ಅಂದಾರ.
ಕಬ್ಬು ಎಲ್ಲಿ ತೂರ್ತಾರ? ಆ
ನಡುವ
ಹಾ ಅಣ್ಣ, ಎರಡೂವರೆ ಸಾವಿರ ಅಂದನ್ ಬಾಡಿಗೆ.
ಏ ಅಣ್ಣ ಸುಮ್ಮ ಐವತ್ತು ಬಾಯ್ ತಪ್ಪ ಬಂದಿರ್ತದ ತೋರ್.
ಅಣ್ಣ ಅಂದನಂದ್ರ ಅಣ್ಣನ ಬಲ್ಲಿ ಇಸ್ಕೋ.
ಎಲ್ಲಿ ಆಡೋರು ಸರ್ ಅವ್ರ ಮುಖ ಇದಾರ ನೋಡ, ಅವ್ರ ಅಡ್ಡಿಲ್ಲ ಅವ್ರ ಬತ್ತಾಗ ಸುಮ್ಮ ಐವತ್ತು ರೂಪಾಯಿ ತಗೋ, ಚಾ ಕುಡಿ.
ಏ ಇಲ್ಲ ಇಲ್ಲ ಇಲ್ಲ.
ಆಸ್ತಾ ಬರ್ಬೇಕಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ. ಈ ಸಲ ಎಲ್ಲಾ ಜನಗಳಿಗೆ ಕೇಳ್ಕೊಳ್ಳೋದೇನಂದ್ರ ನಮ್ ಸಾಹೇಬ್ರಿಗೆ ಓಟಾಗಿ ಗುದ್ದಪ್ಪ ಸಾವುಕಾರ್ಗೆ ಸಾಹೇಬ್ರ ಗುರ್ತು, ಚಡ್ಡಿ ಗುರ್ತು.
ತೂತಾಪುರ್ನ ಮತ ಬಾಂಧವರೇ, ಈ ಸಲ ನೀವು ಮತ ನನ್ನ ಚಡ್ಡಿ ಗುರ್ತಿಗೆ ಹಾಕ್ರಿ. ನೀರು ಬರೋ ಜಾಗನಾಗ ಪೆಟ್ರೋಲ್ ಬರ್ತದ, ಪೆಟ್ರೋಲ್ ಬರೋ ಜಾಗನಾಗ ಸಾರಾಯಿ ಬರ್ತದ.
ಮುದ್ದಪ್ಪ ತೂತೊಡೆ ಇವರು ಬಡವರ ಕಡೆ, ಅಭಿವೃದ್ಧಿಯ ನಡೆ ವಿರೋಧಿಗಳ ಹಿನ್ನಡೆ.
ಎಲ್ಲರಿಗೆ ಫ್ರೀ ಹೋಲ್ಸೇಲ್ ಕೊಟ್ಬಿಡ್ತೀನಿ, ನನಗೆ ಮತ ಹಾಕ್ರಿ. ನನಗೆ ಚಡ್ಡಿ ಗುರ್ತಿಗೆ ಮರಿಬೇಡ್ರಿ, ಚಡ್ಡಿ ಗುರ್ತಿಗೆ, ಚಡ್ಡಿ ಗುರ್ತಿಗೆ ಹಾಕ್ರಿ.
ನಮ್ದೈತಿ ಮಟ್ಟಿ ಹೊಲ ಚಡ್ಡಿಗೆ ಐತಿ ಛಲ, ಇವರದೇ ಅಧಿಕಾರ ಮಾಡುತ್ತಾರೆ ಊರುದ್ದಾರ.
ನೀರು ಬರೋ ಜಾಗನಾಗ ಪೆಟ್ರೋಲ್ ಬರ್ತದೆ, ಪೆಟ್ರೋಲ್ ಬರೋ ಜಾಗನಾಗ ಸಾರಾಯಿ ಬರ್ತದೆ.
ದ್ವೇಷದಿಂದ ಬರಬೇಡಿ ಪ್ರೀತಿಯಿಂದ ಚಡ್ಡಿ ಪಡಿ, ವಿರೋಧಿ ತಲ್ಯಾಗ ಗಡ್ಡಿ ಇತಿಹಾಸ ಬೈಲಿ ಚಡ್ಡಿ.
ಮತ ಬಾಂಧವರೇ, ಓಟ್ ಹಾಕ್ರಿ, ಮರಿಬೇಡ್ರಿ, ಓಟ್ ಹಾಕಿ ನನಗೆ. ಬಿಸಿಲರೇ ಭಾಳ ಐತಿ, ನಮ್ಮ ಚಿಹ್ನೆ ಫ್ಯಾನ್ ಐತಿ. ನಾ ಏನಾರ ಗೆದ್ದು ಬಂದ್ರೆ ನಿಮ್ ಮನಿಗೆ ಒಂದೊಂದ್ ಫ್ಯಾನ್ ಕೊಡ್ತೀನಿ, ನನಗ ಬಹುಮತ ನನ್ನ ಎಸಿ ಕೊಡ್ತೀನಿ, ನಿಮ್ಗೂ ಕೊಡ್ತೀನಿ ರೀ, ಅವ್ರಿಗೆ ಕೊಡ್ತೀನಿ. ನನಗ ಆರಿಸ್ಬರ್ರಿ ಸಾಕ್ ನೀವು. ಮನಿನೂ ಕೊಡ್ತೀನಿ. ಹಾ, ಎ ಸಿ ಫ್ಯಾನ್. ನಮ್ಮ ಅಪ್ಪನ ಪರವಾಗಿ ಈ ಸಲ ಎಂ ಪಿ ಎಲೆಕ್ಷನ್ ನಿಂತೀನಿ. ನನ್ನ ಚಿಹ್ನೆ ಪಂಕ. ನಮ್ಮ ಅಪ್ಪರು ಇರ್ಲಿಲ್ಲ, ಅದಕ್ಕೆ ಅವ್ರ ಸಲುವಾಗಿ ಅವ್ರ ಪರವಾಗಿ ನಾನು ಇರ್ತೀನಿ. ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ. ಬಿಸಿಲರೇ ಬಹಳ ಐತಿ, ಒಂದು ಫ್ಯಾನ್ ಕೊಡ್ತೀನಿ, ಒಂದು ಎ ಸಿ ಕೊಡ್ತೀನಿ, ನಿಮಗ ಮತ್ತೇನ್ ಬೇಕು ಎಲ್ಲಾ ಕೊಡ್ತೀನಿ. ಕೊಡ್ತೀನಿ, ಫ್ಯಾನ್ ಕೊಡ್ತೀನಿ. ಬಿಸಿಲರೇ ಬಹಳ ಐತಿ ಅಕ್ಕಾರಿ, ನಿಮಗೊಂದು ಪಾರ್ಲರ್ ಮಾಡ್ಕೊಡ್ತೀನಿ, ಬ್ಯೂಟಿ ಪಾರ್ಲರ್. ನಮ್ಮ ಗಂಡು ಮಕ್ಕಳಿಗೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ. ಒಂದ್ ಹತ್ತ ಲೀಟರ್ ಎಣ್ಣೆ ಬಾಟಲ್ ಕೊಡ್ತೀನಿ.
ಇಲ್ಲಿ ತೂತಾಪುರ ಮತಕ್ಷೇತ್ರದ ಎಲ್ಲ ಹಿರಿ ಮುಖಂಡರೆಲ್ಲ ಸೇರಿವಿ. ಚುನಾವಣೆ ಪೂರ್ವಭಾವಿ ಸಭೆ. ದಯವಿಟ್ಟು ನೀವೆಷ್ಟು ಒದ್ದಾಡಿದ್ರು ಗೆದ್ದಂಗಿಲ್ಲ. ಗುದ್ದಪ್ಪನ ಊಟಕ್ಕೆ ನಮಸ್ಕಾರ ಮಾಡಿ ಜೈ ಅಂದ್ಬಿಡ್ರಿ.
ನಡಿ ನಡ್ರ ನಡ್ರ ಹೋರ ಹೋರ.
ಇವ್ರ ಮುದ್ದಪ್ಪ, ಇವ್ರ ಗುದ್ದಪ್ಪ, ನಾವೇನ್ ಮತ್ತೀಗ
ಇಲ್ಲಿ ಪೈಖಾನೆ ತುಳ್ಯಾಕತ್ತಾವ. ನಾನು ಹಳ್ಳಿ ರಾಜಕೀಯಕ್ಕೆ ಬಂದಿನ, ಒಂದು ಹುಚ್ಚ ಹಿಡಿದು ಸತ್ಯನಾಶ ಆಗಿದೆ. ಮತ್ತ್ ಸರಿ ಅಂತಲ್ವ, ನಾಚಿ ಬರಲ್ಲ.
ಅಲ್ಲೇ ತೊಳ್ಕೊತಂದ್ಬಿಡ್ರಿ.
ಇಲ್ಲಿಕಂದ್ರೆ ನಿಮ್ಗೆ ಬರ್ರಿ.
ಏ ಎಲ್ಲಿಗೆ ಒಂದ್ರ ಬಾಯ್ ಎಲೆಕ್ಷನ್ ಮಾತಾಡಕ್ ಬಂದೇವಿ.
ಏ ಬೇ ಬೇ ನಾ ಏನ್ ಬಿಡ್ರಿ, ಇರ್ಬೇಕು.
ಏನ್ ಖಬರ್ ಹರಿರು ನಿಮ್ಮ ಒಂದು ಬಿಡೋಣ ಒಂದು ಒಂದು ಬಿಡೋಣ ಒಂದು ಹೇಳ್ರಿ ಮಾತಾಡು ದುಗುಣ ಕಡೆ ಆಮೇಲೆ ಮುಂದೆ ಮಾಡಾಕತ್ರಿ.
ಅವ್ನ್ ಕಳ್ಸ ಅವ್ನು ಒಂದ್ ಆರು ತಿಂಗಳು. ಏ ಬ- ಇದೇ ಕೆಲಸ ಅಲ್ಲೇ ನಿಂದು ಕರ್ಕೊಂಬಂದ್ ಕರ್ಕೊಂಬಂದ್ ಬಿಡುದು.
ಏ ಸುಮ್ಮನೆ ಯಾರು ಬಿಡಿದ್ರಿ ನಿಮ್ಗೆ?
ಹಿಂಗೆ ಮಾಡಿ ಏನು ಕೆಲಸ ಮಾಡಿಲ್ಲ, ಏನು ಒಣಗದು.
ಹೇಳ್ರಿ, ಮಾತಾಡ್ರಿ.
ಏನ್ ಮಾತಾಡ್ಬೇಕ್ರ? ಏನ್ ಮಾತಾಡ್ಬೇಕು? ನಿಮ್ಮಂತವ್ರಿಗೆ ಯಾಕ್ರ ಕೊಡ್ತಾರ ಟಿಕೆಟ್ ನೋಡ್ರ.
ಓತೇನ್ ಜಾಡ್ಸ್ ಹೋದಿಲ್ಲ ನೀನ್ ನಾವು.
ಏ ಯಾಕ್ರಿ ಯಾಕೆ ಯಾಕೆ ಯಾಕೆ
ಎದಕ್ ಕಳ್ಸಿರ ನಮಗಿಲ್ಲಿ? ಎದಕ್ ಕಳ್ಸಿರ?
ನಂದು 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 ಹಾ, ನಂದು. ನಿಮ್ಮ ನಿಮ್ಮ ಮನ್ಯಾಗ ಮಾಡಕ್ ಬಂದ್ವಿ, ನಿಮ್ಮ ಮನ್ಯಾಗ ಮುಚ್ಕೊಂಡಿರು. ತರ್ಸು ನೀನು, ತರ್ಸಲ್ಲ, ತರ್ಸು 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 ತರ್ಸು.
ಏ ಮಾರ್ಯ, ಮಾತಾಡ್ರ.
ನಮ್ಮಪ್ಪ ಹೇಳೋಗ ನಾವ ಹೆಂಗ್ ಎಲೆಕ್ಷನ್ ಗೆದ್ದನ ಕ್ಯಾಶಿಟ್ ಐತಿ, ಬಿಟ್ಟೆ ಬಿಡ್ತೀನಿ. ಹಿಂಗೆ ಮಾಡ್ಯಾನವ.
ಓ ಆದ ಎಲೆಕ್ಷನ್ದಾಗ ಅವ್ರು ರಾಸಲಿ ಎಲ್ಲ ಇದು ಬಂದ ನೋಡ್ರಿ ಎಲ್ಲ.
ರಾಸ್ಲಿ ನಮ್ ಕಡೆ.
ರಾಸ್ಲಿ ಬಂದ್ರು ಗೆಲ್ತೀನಿ, ಶಾಸ್ತ್ರಿಲಿ ಬಂದ್ರು ಗೆಲ್ತೀನಿ. ನಾನು ಹೇಳ್ಬಾರ್ದು ಗೆದ್ದಿದ್ದು.
ಮಾತಾಡ್ತೀರಿ ನಡ್ರಿ ಹೋಮ್ರಿ, ನಾವೆಲ್ಲ ಪ್ರಚಾರ
ಮಾಡ್ತೀವಿ ನಾವು.
ಈಗ ಮಂದ್ಯಾಗ ಕೌ ಕೌ ಹೊಯ್ಕೊಂಡ್ರ ಏನ್ ತಿಳಿಯಂಗಿಲ್ಲ. ಹೇಳ್ರಿ. ಏ ಸರಿತಿಲ್ಲೋ?
ಸರಿ ಅಲ್ರ?
ಸರಿ ಬ್ಯಾಡ್ರಿ ನೀವು.
ಹೋದ್ ಸಲನೇ ಹುಚ್ಚಾಗ ಒದ್ದಾಡಿ.
ಅದಕ್ಕೆ
ಸರದ್ ಬಿಡು.
ಅಂಗಿ ಹರ್ಕೊಂಡ್ ಹುಡುಗಿ ವಿಚಾರ ಮಾಡ್ಕೋ.
ಸಾಕ.
ಹಿಂದ್ ಸರಿ ಹೇಳಾಕತ್ತಿಲ್ಲ, ಎಲೆಕ್ಷನ್ ಕೈ ಬಿಡೋತ್ ಹೇಳಾಕತ್ತೇವೆ. ನಾಮಿನೇಷನ್ ಹೊಳೆ ತಕ್ಕೋ.
ಕೈ ಬಿಡುದು ಕಾಲ್ ಬಿಡುದು ಇವೆಲ್ಲ ಆಗಲ್ಲ. ಈ ಸಲ ನಾವ್ ಏನಾಕಾಗ್ಲಿ ನಾವ್ ನಿಂದ್ರವ್ರೆ.
ಶೇಂಗಾ ಅರೇವ್ನೆ.
ಈ ಸಲ ಪೂರ್ತಿ ಹೊಯ್ಕೋತ ಹೋಗೋಣ.
ಅದು ಏನಾಕಾಗತ್ ಮುಂದ್ ನೋಡಮ್ಮ. ಬರೇ ಒಂದು ಹೆಣ್ಮಕ್ಳು ಇಟ್ಕೊಂಡ್ರೆ ಆಟ ಆಡೋ
ನೀನ್ ಇಟ್ಕೋರು.
ಏ ಮತ್ತ ಅದಕ್ಕ ಬರ್ತೀಯಲ್ಲ.
ದಮ್ ಇಲ್ಲ.
ಇಲ್ಲ, ನೀನು ನೀನು ಆಡು, ಆಟ ಆಡ್ಲ.
ನರಸತ್ ನಾ ಮರದ್ರ.
ಅವಕ್ಕೆಲ್ಲ ಸ್ಪೆಷಲ್ ಬೇಕು.
ಕಟಿಂಗ್ ಮಾಡ್ಸೋರಿ ಮೊದಲ.
ಆಜು ಬಾಜು ಮನುಷ್ಯರಿಗೆ ನೋಡ್ಪಾ ಸ್ವಲ್ಪ.
ನನ್ನ ಸಂಬಂಧ ನಮ್ಮಣ್ಣ ಸೀಟ್ ಬಿಟ್ಟು ಕೊಟ್ಟ ನನಗೆ ನಿಂದ್ರಾಕ. ಈಗ ನನಗೆ ಸರಿ ಅಂತೀಯಲ್ಲ?
ಹೋದ್ ಸಲ ಹುಚ್ಚ ಬಾರಿಗೆ.
ಏ ಅದು ಏ ಎಂತ ಬಾರಿಗೆ ಆಗಲ್ದಕ್ಕ, ಈಗ ಬಾರಿಗೆ ಬಿಟ್ಟ ಸರಿ ಇದು ಸರಿ.
ಓ ನಮಗೂ ಎಲೆಕ್ಷನ್ ಗೆಲ್ಲು ದಮ್ ಅದ್ರಿ,
ದಮ್ ಐತಿ, ಗೆದ್ದು ತೋರಿಸ್ತೀವಿ ನನಗೆ ಈ ಸಲ.
ಈಗ ಏನ ಹತ್ತು ಎಕರೆ ಆಸ್ತಿ ಅದ, ಹೋಗಲಕ್ಕದು ಒಟ್ಟು ಗೆಲ್ಲಬೇಕು.
ಆ ಸಲ ಬರೀ ಹಂಗೆ ಹರ್ಕೊಂಡಿದ್ರು, ಚಡ್ಡಿ ಹರ್ಕೊಂಡವ್ರ ಗೆಲ್ಲು.
ಮಾತಾಡ್ತೋ ಮರೇನಿ.
ಸರಿಯಾಗಿಲ್ಲ.
ನೀನು ಸರಿಯಂಗಿಲ್ಲ.
ಏ ಏ ಸಲ ಹೇಳ್ಬೇಕು, ಸರಿಯಂಗಿಲ್ಲ ಸರಿಯಂಗಿಲ್ಲ
ಮಾತೇ ಇಲ್ಲ ಅದು.
ನೀನು
ನನಗರೆ ಕೇಳಾಕೆ ಹೋಗ್ಬೇಡ.
ನೀನೇ ಸರ್ ಬಿಡು.
ಆತ ಮಾಡ್ರಿ ಮಾಡ್ರಿ, ತಿಂಡಿ ಎಲೆಕ್ಷನ್ ಮಾಡ್ರಿ ಮಾಡ್ರಿ ಮಾಡ್ರಿ. ಭಿಕ್ಷೆ ಬೇಡಕ್ ಹಚ್ಚಲಿಕ್ಕೆ ತೂತಾಪುರದಾಗ ನಿಮ್ಮ ನೋಡಿ, ತೂತಾಪುರದಾಗ ಭಿಕ್ಷೆ ಬೇಡಕ್ ಹಚ್ಚಲಿಲ್ಲ ಅಂದ್ರೆ ನಿಮ್ಮನ್ನ ಮುದ್ದಪ್ಪ ಬರ್ದಿಟ್ಕೋ ಕನಕಪ್ಪ ಹಂಗೆ ಹರ್ಕೊಂಡ್ ಓಡಗೇನಿ ಈ ಸಲ. ನೀನು ಚಡ್ಡಿ ಏನು ಇಲ್ಲ ಓಡಕ್ಕೆ. ಇವ್ ಇವ್ ಭಯ ಬಳಿಟ್ಕೊಂಡ್ ಈಗ ಬಂದ ನಿಮ್ಮ.
ವಯಸ್ಸಿಲ್ಲ, ಇಲ್ಲ, ಯಾಕೆ ಬೇಕಾಗಿರ್ಬೇಕು?
ಬರ್ಲಿ ಬರ್ಲಿ.
ಎಲ್ಲ ಐತ್ರಿ, ನೋಡ್ತೀರನ?
ಅಲ್ಲೇ ತೋರ್ಸೋದ್ ಕುಂದ್ರ ಮನ್ಯಾಗ.
ನೀವೇ ನೋಡ್ರಿ.
ಎಲೆಕ್ಷನ್ ರಿಸಲ್ಟ್ ಬಂದಿನ ಗೊತ್ತ.
ತಲಿ ತಲಿ ಹೋಗೈತ್ರಿ ನಮ್ ತಲಿ ತಲಿ ಎಲೆಕ್ಷನ್ದಾಗ.
ಮಾತಾಡಲ್ಲ ಮಾತಾಡಲ್ಲ.
ಇಲ್ಲಿ ಏನು ಮಾತಾಡೋದಂಗಿಲ್ಲ, ಪ್ರಚಾರಕ್ಕೆ ನಡ್ರಿ. ಅಲ್ಲೇ ನೋಡ ಮಕ್ಕಳದಾಗ. ಏ ಬರ್ರಿ ಬರ್ರಿ.
ಸಾವ್ಕಾರ
ಮನಿ ಒಳಗ್ ಬರ್ತಾರ.